ಹಲೋ ಗೆಳೆಯರೆ, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಅರ್ಜುನ್ ಸರ್ಜಾ ಅಭಿನಯದ super hit crime thriller movie ಆದಂತಹ ವಿರುಂದು ಮೂವಿನ ಎಕ್ಸ್ಪ್ಲೇನ್ ಮಾಡ್ತಿದೀವಿ. ಈ ಮೂವಿಯ ಶುರುವಿನಲ್ಲೇ ಒಬ್ಬ ಬಿಸ್ನೆಸ್ ಮ್ಯಾನ್ ನ ಕೊಲೆ ಆಗುತ್ತೆ. ಕೆಲವು ದಿನಗಳ ನಂತರ ಅವನ ಹೆಂಡತಿ ಕೂಡ ನಿಗೂಢವಾಗಿ ಸತ್ತೋಗ್ತಾಳೆ. ಇದರ ಮಧ್ಯೆ ಆ ಬಿಸ್ನೆಸ್ ಮ್ಯಾನ್ ಮಗಳನ್ನು ಯಾರೋ ಕೊಲೆ ಮಾಡೋಕೆ ಪ್ರಯತ್ನ ಪಡ್ತಾರೆ. ಅಷ್ಟಕ್ಕೂ ಈ ಕೊಲೆಗಳನ್ನ ಮಾಡ್ತಾ ಇರೋದು ಯಾರು ಮತ್ತೆ ಅದರ ಮೋಟಿವ್ ಏನು? ನಮ್ಮ ಕಥೆಯ ಹೀರೋ ಈ ಕೊಲೆಗಳ ರಹಸ್ಯವನ್ನು ಭೇದಿಸೋಕೆ ಆಯ್ತಾ? ಮತ್ತೆ ಕ್ಲೈಮ್ಯಾಕ್ಸ್ ಅಲ್ಲಿ ನೀವು ಊಹೆ ಕೂಡ ಮಾಡಲಾಗದ ಟ್ವಿಸ್ಟ್ ಏನು? ಇದೆಲ್ಲ ಮೂವಿ ನೋಡ್ತಾ ತಿಳ್ಕೊಳ್ಳೋಣ. ವಿಡಿಯೋ ಶುರು ಮಾಡೋ ಮುಂಚೆ ನೀವೇನಾದ್ರೂ ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ವಿಡಿಯೋ ಪೂರ್ತಿ ನೋಡಿ, ಕಂಟೆಂಟ್ ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇ ಸೀನಲ್ಲಿ ಒಬ್ಬ ಬಿಸ್ನೆಸ್ ಮ್ಯಾನ್ ಅವನ ಕಾರಲ್ಲಿ ಎಲ್ಲಿಗೋ ಹೋಗ್ತಾ ಇರೋದನ್ನ ನೋಡ್ತೀವಿ. ದಾರಿ ಮಧ್ಯೆ ಅವನು ಕಾರ್ ನಿಲ್ಲಿಸಿ ಯಾರಿಗೋ ಕಾಲ್ ಮಾಡಿ ಮಾತಾಡಿ ವಾಪಸ್ ಮನೆಗೆ ಹೋಗುವಾಗ ಒಬ್ಬ ವ್ಯಕ್ತಿ ಆ ಬಿಸ್ನೆಸ್ ಮ್ಯಾನ್ ಹತ್ರ ಬಂದು ಮಾತಾಡುವಂತ ಫೋನ್ ಕೊಡ್ತಾನೆ. ಅಲ್ಲಿಗೆ ಸೀನ್ ಕಟ್ ಆಗುತ್ತೆ. ರಾತ್ರಿ ಬಿಸ್ನೆಸ್ ಮ್ಯಾನ್ ವಾಪಸ್ ಮನೆಗೆ ಹೋಗುವಾಗ ಮಾತಾಡುವಂತ ಫೋನ್ ಕೊಟ್ಟಿದ್ದ ವ್ಯಕ್ತಿ ಸ್ವಲ್ಪ ಜನ ಹುಡುಗರ ಜೊತೆ ಬಂದು ಬಿಸ್ನೆಸ್ ಮ್ಯಾನ್ ಕಾರ್ಗೆ ಅಡ್ಡ ಹಾಕ್ತಾನೆ. ಅದನ್ನ ನೋಡಿ ಗಾಬರಿಯಾದ ಬಿಸ್ನೆಸ್ ಮ್ಯಾನ್ ಬ್ರಿಡ್ಜ್ ಮೇಲಿಂದ ನೀರಿಗೆ ಹಾರ್ತಾನೆ. ಆ ರೌಡಿಗಳು ಕೂಡ ನೀರಿಗೆ ಹಾರಿ ಬಿಸ್ನೆಸ್ ಮ್ಯಾನ್ ನ ನೀರಲ್ಲಿ ಮುಳುಗಿಸಿ ಸಾಯಿಸಿ ಬಿಡ್ತಾರೆ. ಮಾರನೇ ದಿನ ನೀರಲ್ಲಿ ಬಿದ್ದು ಬಿಸ್ನೆಸ್ ಮ್ಯಾನ್ ಸತ್ತಿದ್ದಾನೆ ಅಂತ ನ್ಯೂಸ್ ಅಲ್ಲಿ ಬರುತ್ತೆ. ಆದ್ರೆ ಅಲ್ಲಿ ಅವನ ಬಾಡಿ ಸಿಗಲ್ಲ, ಕೇವಲ ಫೋನ್ ಮತ್ತೆ ವ್ಯಾಲೆಟ್ ಸಿಗುತ್ತೆ. ಈ ವಿಷಯ ಗೊತ್ತಾಗಿ ಬಿಸ್ನೆಸ್ ಮ್ಯಾನ್ ಹೆಂಡತಿ ಎಲಿಜಬೆತ್ ಮತ್ತೆ ಮಗಳು ಪರ್ಲಿಗೆ ತುಂಬಾ ದುಃಖ ಆಗುತ್ತೆ. ಬಿಸ್ನೆಸ್ ಮ್ಯಾನ್ ಸತ್ತಿರೋದು ಗೊತ್ತಾಗಿ ಅವನ ಗೆಳೆಯ ಬಾಲನ್ ಮನೆಗೆ ಬರ್ತಾನೆ. ಅವಾಗ ನಮಗೆ ಒಂದು ಚಿಕ್ಕ ಫ್ಲಾಶ್ ಬ್ಯಾಕ್ ತೋರಿಸ್ತಾರೆ. ಬಿಸ್ನೆಸ್ ಮ್ಯಾನ್ ಸಾಯೋ ಮುಂಚೆ ಎಲ್ಲಿಗೋ ಹೋಗುವಾಗ ರೋಡಲ್ಲಿ ಕಾರ್ ನಿಲ್ಲಿಸಿ ಮೊದಲು ಬಾಲನ್ಗೆ ಕಾಲ್ ಮಾಡಿ, ನಮ್ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಕ್ಕಿದೆ, ನಾನ್ ಬಂದ್ಮೇಲೆ ಕೂತು ಮಾತಾಡೋಣ ಅಂತ ಖುಷಿಯಿಂದ ಹೇಳ್ತಾನೆ. ಆಮೇಲೆ ಅವನ ಮಗಳು ಪರ್ಲಿಗೆ ವಿಡಿಯೋ ಕಾಲ್ ಮಾಡ್ತಾನೆ. ಆವಾಗ ಪರ್ಲಿ, ನಾಳೆ ನನ್ ಬರ್ಡೇ ಇದೆ, ನೀವೆಲ್ಲಿಗೆ ಹೋಗ್ತಿದ್ದೀರಾ, ನನ್ ಬರ್ಡೇಗೆ ಗಿಫ್ಟ್ ಏನ್ ಕೊಡ್ತೀರಾ ಅಂತ ಕೇಳ್ತಾಳೆ. ಅದಕ್ಕೆ ಅವನು ನಾನ್ ನಿನಗೆ ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳಿ ಮೊಬೈಲ್ನ ಅವನ ಹೆಂಡತಿ ಎಲಿಜಬೆತ್ಗೆ ಕೊಡೋಕೆ ಹೇಳ್ತಾನೆ. ಅವಳಿಗೆ ಮಾತ್ರ ಅವನು ದೇವನಾರಾಯಣ ಅನ್ನೋ ವ್ಯಕ್ತಿನ ಮೀಟ್ ಮಾಡೋಕೆ ಹೋಗಿದ್ದೆ ಅಂತ ಹೇಳ್ತಾನೆ. ಇವಾಗ ಇದನ್ನೆಲ್ಲ ನೆನಪು ಮಾಡಿಕೊಂಡು ಬಾಲ, ಪರ್ಲಿ, ಎಲಿಜಬೆತ್ ಎಲ್ರು ಬೇಜಾರು ಮಾಡ್ಕೋತಾ ಇರ್ತಾರೆ. ಬಿಸ್ನೆಸ್ ಮ್ಯಾನ್ ಸತ್ತು 5 ದಿನಗಳ ನಂತರ ಅವನ ಬಾಡಿ ಒಂದು ಬೀಚ್ ಹತ್ರ ಸಿಗುತ್ತೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಪ್ರಕಾರ ಬಾಡಿ ನೀರಲ್ಲಿ ಬಿದ್ದು 4 ದಿನ ಆಗಿರುತ್ತೆ. ಆದ್ರೆ ಬಿಸ್ನೆಸ್ ಮ್ಯಾನ್ ನೀರಿಗೆ ಬಿದ್ದು 5 ದಿನ ಆಗಿರುತ್ತೆ. ಆದ್ರಿಂದ ಪೊಲೀಸರಿಗೆ ಗೊತ್ತಾಗೋದು ಯಾರೋ ಕೊಲೆ ಮಾಡಿ ಒಂದು ದಿನ ಆದ್ಮೇಲೆ ನೀರಿಗೆ ಹಾಕಿದ್ದಾರೆ ಅಂತ. ಆದ್ರೆ ಅದನ್ನ ಅವರು ಪ್ರೆಸ್ ಅವ್ರಿಗೆ ಆಗ್ಲಿ ಅಥವಾ ಬಿಸ್ನೆಸ್ ಮ್ಯಾನ್ ಮನೆಯವ್ರಿಗೆ ಆಗ್ಲಿ ಹೇಳಲ್ಲ. ಅಲ್ಲಿಗೆ ಸೀನ್ ಕಟ್ ಆಗುತ್ತೆ. ನೆಕ್ಸ್ಟ್ ಸೀನ್ ಅಲ್ಲಿ ನಮಗೆ ನಮ್ಮ ಕಥೆಯ ನಾಯಕ ದೇವನ ತೋರಿಸ್ತಾರೆ. ಅವನು ಮನೆಗೆ ಬಂದು ಒಂದು ಬುಕ್ ಒಳಗೆ ಗನ್ ಇಟ್ಟು ಅದನ್ನು ಸೆಲ್ಫ್ ಮೇಲೆ ಇಟ್ಟು ಒಂದು ಸೀಕ್ರೆಟ್ ರೂಮ್ ಒಳಗೆ ಹೋಗ್ತಾನೆ.
ಅಷ್ಟರಲ್ಲಿ ಅವನ ಮನೆ ಮೇಲೆ ಎಷ್ಟೊಂದು ಜನ ರೌಡಿಗಳು ಅಟ್ಯಾಕ್ ಮಾಡ್ತಾರೆ. ಆದ್ರೆ ದೇವ ಅವರಿಗೆಲ್ಲ ಚೆನ್ನಾಗಿ ಹೊಡಿತಾನೆ. ಅಷ್ಟರಲ್ಲಿ ಆ ರೌಡಿಗಳಲ್ಲಿ ಒಬ್ಬನಿಗೆ ಯಾರೋ ಕಾಲ್ ಮಾಡ್ತಾರೆ. ಅದನ್ನ ದೇವ ರಿಸೀವ್ ಮಾಡಿ ನಿನ್ನ ಹುಡುಗರ್ನೆಲ್ಲ ಕರ್ಕೊಂಡು ಓಡೋಗು ಅಂತ ವಾರ್ನ್ ಮಾಡ್ತಾನೆ. ಅಲ್ಲಿಗೆ ಸೀನ್ ಕಟ್ಟಾಗಿ ನಮಗೆ ಹೇಮಂತ್ ಅನ್ನೋ ಒಬ್ಬ ಆಟೋ ಡ್ರೈವರ್ನ ತೋರಿಸ್ತಾರೆ. ಹೇಮಂತ್ ತಂದೆ ಹುಷಾರಿಲ್ಲದೆ ಬುಧವಾರದ ದಿನ ಸತ್ತೋಗಿರ್ತಾರೆ. ಅದಕ್ಕೆ ಹೇಮಂತ್ ಬುಧವಾರ ಆಸ್ಪತ್ರೆಗೆ ಹೋಗೋರಿಗೆ ಫ್ರೀ ರೈಡ್ ಕೊಡ್ತಾ ಇರ್ತಾನೆ. ಹೇಮಂತ್ ತುಂಬಾ ಒಳ್ಳೆ ವ್ಯಕ್ತಿಯಾಗಿರ್ತಾನೆ. ಅದೇ ದಿನ ಅವನ ತಂಗಿ ಯಾಮಿನಿನ ನೋಡೋಕೆ ಗಂಡಿನ ಕಡೆ ಅವರು ಬಂದಿರ್ತಾರೆ. ಇಲ್ಲಿ ನಮ್ಗೆ ಗೊತ್ತಾಗುತ್ತೆ ಯಾಮಿನಿಗೂ ಮತ್ತೆ ಹೆಣ್ಣು ನೋಡೋಕೆ ಬಂದಿರೋ ಪ್ರವೀಣ್ಗೂ ಮೊದಲಿಂದಾನು ರಿಲೇಶನ್ಶಿಪ್ ಇರುತ್ತೆ ಅಂತ. ಅದಕ್ಕೆ ಅದನ್ನ ಮುಚ್ಚಿಟ್ಟು ಇವಾಗ ಅರೇಂಜ್ ಮ್ಯಾರೇಜ್ ಆಗೋ ನಾಟಕ ಆಡ್ತಾ ಇರ್ತಾರೆ. ಎಲ್ಲರೂ ಮದುವೆಗೆ ಒಪ್ಕೋತಾರೆ. ಮದುವೆ ಹಿಂದಿನ ದಿನ ಹೇಮಂತ್ ಮನೆಯವರೆಲ್ಲ ಡ್ಯಾನ್ಸ್ ಮಾಡ್ತಾ ಎಂಜಾಯ್ ಮಾಡೋವಾಗ ಅಲ್ಲಿಗೆ ಮದುವೆ ಗಂಡು ಪ್ರವೀಣ್ ಕೂಡ ಬಂದು ಇವ್ರ ಜೊತೆ ಎಂಜಾಯ್ ಮಾಡ್ತಾ ಚೆನ್ನಾಗಿ ಎಣ್ಣೆ ಕುಡಿದು ಸ್ವಲ್ಪ ಓವರ್ ಆಗಿ ಮಾತಾಡೋಕೆ ಶುರು ಮಾಡ್ತಾನೆ. ಅದಕ್ಕೆ ಪ್ರವೀಣ್ನ ಹೇಮಂತ್ ಅವ್ರ ಮನೆಗೆ ಬಿಡೋಕೆ ಕರ್ಕೊಂಡು ಹೋಗುವಾಗ ಪ್ರವೀಣ್ ಅರ್ಧ ದಾರಿಲೇ ಆಟೋ ನಿಲ್ಸಿ ನಡ್ಕೊಂಡೇ ಹೋಗ್ತೀನಿ ಅಂತ ಹೇಳ್ತಾನೆ. ಆವಾಗ ಹೇಮಂತ್ ಪ್ರವೀಣ್ಗೆ, ನೀನು ಮತ್ತೆ ಯಾಮಿನಿ ರಿಲೇಶನ್ಶಿಪ್ ಅಲ್ಲಿರೋದು ನನಗೆ ಗೊತ್ತು, ಅದಕ್ಕೆ ನಿಮಗೆ ಮದ್ವೆ ಮಾಡ್ತಿರೋದು, ನೀನು 4 ಲಕ್ಷ ಸಾಲ ಬೇರೆ ತೀರಿಸ್ಬೇಕಂತೆ, ನಾನ್ ದುಡ್ಡು ಕೊಡ್ತೀನಿ ಸಾಲ ತೀರ್ಸು ಅಂತಾನೆ. ಅದಕ್ಕೆ ಪ್ರವೀಣ್, ನಾನು ಅದನ್ನೆಲ್ಲ ನೋಡ್ಕೋತೀನಿ, ನೀನು ಟೆನ್ಷನ್ ತಗೋಬೇಡ, ನಿನ್ ತಂಗಿನ ರಾಣಿ ತರ ನೋಡ್ಕೋತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಈ ಕಡೆ ಎಲಿಜಬೆತ್ ಕಾರಲ್ಲಿ ಯಾರನ್ನು ಮೀಟ್ ಮಾಡೋಕೆ ಹೋಗುವಾಗ ಒಂದು ಲಾರಿ ಕಾರ್ಗೆ ಗುದ್ದು ಆಕ್ಸಿಡೆಂಟ್ ಆಗುತ್ತೆ. ಅದೇ ದಾರಿಲಿ ಹೇಮಂತ್ ಬರ್ತಾನೆ. ಅವನು ಆಕ್ಸಿಡೆಂಟ್ ನೋಡಿ ಎಲಿಜಬೆತ್ ಹತ್ರ ಹೋದಾಗ ಎಲಿಜಬೆತ್ ಹೇಮಂತ್ಗೆ, ನನಗೆ ಒಂದು ಸಹಾಯ ಮಾಡು, ಪಾರ್ಟಿ ಆಫೀಸ್ಗೆ ಹೋಗಿ ಬಾಲನ್ನ ಮೀಟ್ ಮಾಡಿ ಎಲ್ಲದಕ್ಕೂ ಅಂತ್ಯ ಸೆವೆನ್ ಹಿಲ್ಸ್ ಅಂತ ಏನೋ ಹೇಳ್ತಾ ಸತ್ತೋಗ್ತಾಳೆ. ಇದನ್ನೆಲ್ಲ ನೋಡಿ ಗಾಬರಿಯಾದ ಹೇಮಂತ್ ವಾಪಸ್ ಮನೆಗೆ ಬಂದು ಅವನ ಗೆಳೆಯ ಮುರಳಿಗೆ ಎಲ್ಲ ವಿಷಯ ಹೇಳಿ ಪೊಲೀಸ್ ಹತ್ರ ಹೋಗೋಣ ಅಂತಾನೆ. ಅದಕ್ಕೆ ಮುರಳಿ, ನಾಳೆ ಮದ್ವೆ ಹಿಡ್ಕೊಂಡು ಪೊಲೀಸ್ ಸ್ಟೇಷನ್ ಎಲ್ಲ ಅಲಿಯೋದು ಬೇಡ, ಏನೇ ಇದ್ರೂ ಮದ್ವೆ ಮುಗಿದ್ಮೇಲೆ ನೋಡ್ಕೊಳ್ಳೋಣ ಅಂತ ಹೇಳಿ ಹೇಮಂತ್ನ ಸಮಾಧಾನ ಮಾಡ್ತಾನೆ. ಯಾವುದೇ ಅಡಚಣೆ ಇಲ್ಲದೆ ಮದ್ವೆ ಆಗುತ್ತೆ. ಈ ಕಡೆ ಆಕ್ಸಿಡೆಂಟ್ ಅಲ್ಲಿ ಸತ್ತಿರೋದು ಬಿಸ್ನೆಸ್ ಮ್ಯಾನ್ ಹೆಂಡತಿ ಎಲಿಜಬೆತ್ ಅಂತ ಎಲ್ಲಾ ನ್ಯೂಸ್ ಅಲ್ಲೂ ಬರುತ್ತೆ. ಅದನ್ನ ನೋಡಿ ಮುರಳಿ ಸ್ಟೇಷನ್ಗೆ ಹೋಗ್ಬೇಕು ಅನ್ಕೊಂಡಿದ್ದ ಹೇಮಂತ್ಗೆ ಆಕ್ಸಿಡೆಂಟ್ ಅಲ್ಲಿ ಸತ್ತಿರೋದು ಕೆಲವು ದಿನಗಳ ಹಿಂದೆ ಕೊಲೆ ಆಗಿರೋ ಬಿಸ್ನೆಸ್ ಮ್ಯಾನ್ ಹೆಂಡತಿ, ನೀನೇನಾದ್ರೂ ಸ್ಟೇಷನ್ಗೆ ಹೋದ್ರೆ ಆ ಕೊಲೆ ಕೇಸ್ನು ನಿನ್ ಮೇಲೆ ಹಾಕ್ಬಿಡ್ತಾರೆ ಅಂತ ಹೇಳ್ತಾನೆ. ಅದಕ್ಕೆ ಹೇಮಂತ್ ಸ್ಟೇಷನ್ಗೆ ಹೋಗೋದೇ ಇಲ್ಲ. ಒಂದಿನ ರಾತ್ರಿ ಪರ್ಲಿ ಮನೇಲಿ ಇದ್ದಾಗ ಪರ್ಲಿನ ಕೊಲೆ ಮಾಡೋಕೆ ಸ್ವಲ್ಪ ಜನ ಬರ್ತಾರೆ. ಮನೆ ಹತ್ರ ಇದ್ದ ಸೆಕ್ಯೂರಿಟಿ ಎಲ್ಲರಿಗೂ ಹೊಡೆದು ಮನೆ ಕೆಲಸದವರಿಗೂ ಹೊಡೆದು ಪರ್ಲಿ ರೂಮ್ಗೆ ಹೋಗ್ತಾರೆ. ಒಬ್ಬ ಕೆಲಸದವನು ಬಾಲನ್ಗೆ ಕಾಲ್ ಮಾಡಿ ವಿಷಯ ಹೇಳ್ತಾನೆ. ಪರ್ಲಿ ಎಲ್ಲಾ ರೌಡಿಗಳಿಂದ ತಪ್ಪಿಸ್ಕೊಂಡು ಈಚೆ ಬಂದಾಗ ಅಲ್ಲಿಗೆ ಬಾಲನ್ ಜೀಪಲ್ಲಿ ಬಂದು ರೌಡಿಗಳೆಲ್ಲರಿಗೂ ಚೆನ್ನಾಗಿ ಹೊಡೆದು ಪರ್ಲಿನ ಅಲ್ಲಿಂದ ಕರ್ಕೊಂಡೋಗ್ತಾನೆ. ಬಾಲನ್ ಪರ್ಲಿನ ಸೇಫ್ ಆಗಿ ಇಡೋಕೆ ಯಾವುದೋ ದೊಡ್ಡ ಕಾಡಲ್ಲಿ ಇರೋ ಮನೆಗೆ ಕರ್ಕೊಂಡೋಗ್ತಾನೆ. ಅಲ್ಲಿ ಇರೋರೆಲ್ಲ ಬಾಲನ್ಗೆ ಗೊತ್ತಿರೋರೆ, ಅದಕ್ಕೆ ಎಲ್ರು ಪರ್ಲಿನ ಸೇಫ್ ಆಗಿ ನೋಡ್ಕೊಳ್ಳೋಕೆ ಒಪ್ಕೊಳ್ತಾರೆ. ಈ ಕಡೆ ಹೇಮಂತ್ ತುಂಬಾ ಯೋಚನೆ ಮಾಡಿ ಎಲಿಜಬೆತ್ ಹೇಳಿದ ಹಾಗೆ ಬಾಲನ್ನ ಮೀಟ್ ಮಾಡೋಕೆ ಪಾರ್ಟಿ ಆಫೀಸ್ಗೆ ಬರ್ತಾನೆ.
ಅಲ್ಲಿಗೆ ಬಾಲನ್ ಬಂದಾಗ ಹೇಮಂತ್ ನಡೆದಿದ್ದ ಎಲ್ಲಾ ವಿಷಯನೂ ಬಾಲನ್ಗೆ ಹೇಳ್ತಾನೆ. ಬಾಲನ್ ಹೇಮಂತ್ನ ಕೂಡ ಪರ್ಲಿ ಇದ್ದ ಕಾಡಿಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಹೇಮಂತ್ ಪರ್ಲಿಗೂ ಎಲ್ಲಾ ವಿಷಯ ಹೇಳ್ತಾನೆ. ಸ್ವಲ್ಪ ಹೊತ್ತಾದ್ಮೇಲೆ ಅಲ್ಲಿಗೆ ಪರ್ಲಿನ ಹುಡಿಕೊಂಡು ಪೊಲೀಸರು ಬರ್ತಾರೆ. ಆದ್ರೆ ಅಲ್ಲಿ ಪೊಲೀಸರಿಗೆ ಯಾರು ಸಿಗಲ್ಲ. ಪೊಲೀಸರು ಬರ್ತಿರೋ ವಿಷಯ ಬಾಲನ್ಗೆ ಗೊತ್ತಾಗಿ ಹೇಮಂತ್ ಮತ್ತೆ ಪರ್ಲಿನ ಅಲ್ಲಿಂದ ಚಿತ್ರಮಲೈಗೆ ಹೋಗಿ ಅಲ್ಲಿ ಸೇಫ್ ಆಗಿರೋಕೆ ಎಲ್ಲ ರೆಡಿ ಆಗಿದೆ ಅಂತ ಹೇಳಿ ಅಲ್ಲಿಂದ ಒಂದು ಜೀಪ್ ಕೊಟ್ಟು ಕಳ್ಸಿರ್ತಾನೆ. ಬಾಲನ್ ಹೇಳಿದ ಹಾಗೆ ಪರ್ಲಿ ಚಿತ್ರಮಲೈ ಕಡೆ ಹೋಗೋದು ಬಿಟ್ಟು ಹೇಮಂತ್ಗೆ ಬೇರೆ ಕಡೆ ಹೋಗೋಕೆ ಹೇಳ್ತಾಳೆ. ಅದೇ ದಾರಿಲಿ ಪರ್ಲಿ ಮನೆಯಲ್ಲಿ ಇದ್ದಾಗ ಅಟ್ಯಾಕ್ ಮಾಡಿದ್ದ ರೌಡಿಗಳು ಬಂದು ಮತ್ತೆ ಪರ್ಲಿ ಮತ್ತೆ ಹೇಮಂತ್ ಮೇಲೆ ಅಟ್ಯಾಕ್ ಮಾಡ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ದೇವ ಬಂದು ರೌಡಿಗಳಿಗೆಲ್ಲ ಹೊಡಿತಾ ಇರ್ತಾನೆ. ಪರ್ಲಿ ಮತ್ತೆ ಹೇಮಂತ್ ಜೀಪಲ್ಲಿ ತಪ್ಪಿಸ್ಕೊಳ್ಳೋಕೆ ಟ್ರೈ ಮಾಡ್ತಾರೆ. ಆದ್ರೆ ಜೀಪ್ ಸ್ಟಾರ್ಟ್ ಆಗಲ್ಲ. ಅದಕ್ಕೆ ಇಬ್ರು ಕಾಡೊಳಗೆ ಓಡೋಗ್ತಾರೆ. ದೇವ ಎಲ್ಲರಿಗೂ ಹೊಡೆದು ಅವನ್ ಜೀಪಲ್ಲಿ ಹೋಗಿ ಪರ್ಲಿ ಮತ್ತೆ ಹೇಮಂತ್ನ ಅವನ್ ಜೀಪ್ ಹತ್ತಿಸ್ಕೊಂಡು ದೇವ ಅವನ್ ಮನೆಗೆ ಕರ್ಕೊಂಡು ಹೋಗ್ತಾನೆ.
ಅಲ್ಲಿ ಹೇಮಂತ್ ದೇವ ಬಗ್ಗೆ ಕೇಳಿದ್ರೆ ದೇವ ಅವನ ಬಗ್ಗೆ ಏನು ಹೇಳಲ್ಲ. ಪರ್ಲಿ ದೇವಾಗೆ ಹೇಮಂತ್ ಮತ್ತೆ ಅವಳು ಹನಿಮೂನ್ ಟ್ರಿಪ್ಗೆ ಬಂದಿದ್ದಾರೆ ಅಂತ ಸುಳ್ಳು ಹೇಳ್ತಾಳೆ. ದೇವ ಹೇಮಂತ್ ಮತ್ತೆ ಪರ್ಲಿಗೆ ಒಂದು ರೂಮ್ ತೋರಿಸಿ ಅಲ್ಲಿಗೆ ಹೋಗಿ ಫ್ರೆಶ್ ಅಪ್ ಆಗೋಕೆ ಹೇಳ್ತಾನೆ. ಹೇಮಂತ್ ಮತ್ತೆ ಪರ್ಲಿ ಒಂದು ರೂಮ್ಗೆ ಹೋಗ್ತಾರೆ. ದೇವ ಕಿಚನ್ಗೆ ಹೋಗಿ ಫ್ರಿಡ್ಜಿಂದ ಮಾಂಸ ತಗೊಂಡು ಅಡಿಗೆ ಮಾಡೋಕೆ ಶುರು ಮಾಡ್ತಾನೆ. ಸ್ವಲ್ಪ ಹೊತ್ತಿನ ನಂತರ ದೇವ ಹೇಮಂತ್ ಮತ್ತೆ ಪರ್ಲಿನ ಊಟಕ್ಕೆ ಕರೆದು ಅವರಿಗೆ ಊಟ ಬಡಿಸಿ, ಊಟ ಮಾಡ್ತಾ ಇರಿ, ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಅವನು ಬುಕ್ಕೆ ಇಟ್ಟಿದ್ದ ಗನ್ ತಗೊಂಡು ಜಾಕೆಟ್ ಹಾಕೊಂಡು ಚಾಕು ತಗೊಂಡು ಮನೆಯ ಎಲ್ಲ ಡೋರ್ಸ್ ಲಾಕ್ ಮಾಡಿಕೊಂಡು ಜೀಪ್ ತಗೊಂಡು ಎಲ್ಲೋ ಹೋಗ್ತಾನೆ. ಹೇಮಂತ್ಗೆ ಇದನ್ನೆಲ್ಲ ನೋಡಿ ಗಾಬರಿ ಆಗ್ತಾ ಇರುತ್ತೆ. ಆದರೆ ಪರ್ಲಿ ಹೇಮಂತ್ನ ಸಮಾಧಾನ ಮಾಡ್ತಾಳೆ. ರಾತ್ರಿ ಹೇಮಂತ್ ಮಲಗಿದ್ದಾಗ ಪರ್ಲಿ ಹೇಮಂತ್ಗೆ ಗೊತ್ತಾಗದ ಹಾಗೆ ದೇವನ ರೂಮ್ಗೆ ಹೋಗಿ ಏನನ್ನೋ ಹುಡುಕ್ತಾ ಇರ್ತಾಳೆ. ಅಲ್ಲಿ ದೇವ ಕಾಲೇಜಲ್ಲಿ ಯಾವುದೋ ಹುಡುಗಿ ಜೊತೆ ತೆಗೆದುಕೊಂಡಿರೋ ಫೋಟೋ ಇರುತ್ತೆ. ಅದನ್ನ ಪರ್ಲಿ ನೋಡುವಾಗ ದೇವ ಜೀಪ್ ಮನೆ ಹತ್ರ ಬರುತ್ತೆ. ಆ ಸೌಂಡ್ ಕೇಳಿ ಪರ್ಲಿ ದೇವ ರೂಮ್ ಡೋರ್ ಲಾಕ್ ಮಾಡದೆ ಹಾಗೆ ಅವಳ ರೂಮ್ಗೆ ಹೋಗ್ಬಿಡ್ತಾಳೆ. ಮನೆಗೆ ಬಂದ ದೇವ ರೂಮ್ ಡೋರ್ ಓಪನ್ ಆಗಿರೋದು ನೋಡಿ ಯಾರೋ ರೂಮ್ಗೆ ಬಂದು ಹೋಗಿದ್ದಾರೆ ಅಂತ ಗೊತ್ತಾಗಿ ರೂಮ್ಗೆ ಹೋಗಿ ಮಲಿಕೋತಾನೆ. ಪರ್ಲಿ ಅವಳ ರೂಮ್ಗೆ ಹೋಗಿ ಬ್ಯಾಗಿಂದ ಚಾಕು ತಗೊಂಡು ಮತ್ತೆ ದೇವ ರೂಮ್ಗೆ ಹೋಗಿ ದೇವಾಗೆ ಚಾಕುವಲ್ಲಿ ಚುಚ್ಚೋಕೆ ಟ್ರೈ ಮಾಡ್ತಾಳೆ. ಅಷ್ಟರಲ್ಲಿ ದೇವಾಗೆ ಎಚ್ಚರ ಆಗಿ ಪರ್ಲಿ ಕೈಯಿಂದ ಚಾಕು ಕಿತ್ತು ಎಸ್ದು ಪರ್ಲಿಗೆ, ನನಗೆ ನೀನು ಎಲಿಜಬೆತ್ ಮಗಳು ಅಂತ ಗೊತ್ತು, ನನ್ನ ಹುಡಿಕೊಂಡು ಇಲ್ಲಿಗೆ ಯಾಕೆ ಬಂದಿದ್ಯಾ, ನನ್ನ ಯಾಕೆ ಕೊಲೆ ಮಾಡೋಕೆ ಟ್ರೈ ಮಾಡ್ತಿದ್ಯಾ ಅಂತ ಕೇಳ್ತಾನೆ. ಅದಕ್ಕೆ ಪರ್ಲಿ, ನೀನು ನಮ್ಮಮ್ಮನ ಎಕ್ಸ್ ಲವರ್ ತಾನೆ, ನಮ್ಮಮ್ಮ ಸಿಗಲಿಲ್ಲ ಅಂತ ನನ್ನ ತಂದೆನ ಕೊಲೆ ಮಾಡಿ ನನ್ನ ತಾಯಿನೂ ಕೊಲೆ ಮಾಡಿದ್ಯಾ ಅಂತ ಹೇಳ್ತಾಳೆ. ಅದಕ್ಕೆ ದೇವ, ನಾನು ನಿಮ್ಮಮ್ಮನ ಕಾಲೇಜಲ್ಲಿದ್ದಾಗ ಪ್ರೀತಿ ಮಾಡ್ತಿದ್ದಿದ್ದು ನಿಜ, ಆದರೆ ಅದೆಲ್ಲ ಕಾಲೇಜಲ್ಲೇ ಮುಗ್ದೋಯ್ತು ಅಂತ ಹೇಳಿ ಪರ್ಲಿ ತಂದೆ ಜಾನ್ ಜೊತೆ ದೇವನ್ ತೆಗೆದುಕೊಂಡಿರೋ ಫೋಟೋ ತೋರಿಸಿ ಇವಾಗ ಒಂದು ಫ್ಲ್ಯಾಶ್ ಬ್ಯಾಕ್ ಹೇಳ್ತಾನೆ. ದೇವ ಒಬ್ಬ ಬಿಸ್ನೆಸ್ ಕನ್ಸಲ್ಟೆಂಟ್. ಅಂದರೆ ಬಿಸ್ನೆಸ್ಸಲ್ಲಿ ಯಾರಿಗಾದರೂ ಪ್ರಾಬ್ಲಮ್ ಆದರೆ ಅದಕ್ಕೆ ಸೊಲ್ಯೂಷನ್ ಕೊಡೋನು. ಜಾನ್ ಬಿಸ್ನೆಸ್ಸಲ್ಲಿ ಪ್ರಾಬ್ಲಮ್ ಆಗಿತ್ತು ಅಂತ ದೇವನ ಮೀಟ್ ಮಾಡೋಕೆ ಬಂದಿರ್ತಾನೆ. ದೇವ ಜಾನ್ ಪ್ರಾಬ್ಲಮ್ಗೆ ಒಂದು ಸೊಲ್ಯೂಷನ್ ಕೊಡ್ತಾನೆ. ಅದರಿಂದಾನೇ ಮೊದಲನೇ ಸೀನಲ್ಲಿ ಬಾಲನ್ಗೆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಕ್ಕಿದೆ ಅಂತ ಖುಷಿಯಾಗಿ ಹೇಳ್ತಿದ್ದಿದ್ದು.
ದೇವ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಟ್ಟ ಮೇಲೆ ಜಾನ್ ಖುಷಿಯಿಂದ ಮನೆಗೆ ವಾಪಸ್ ಹೋಗ್ತಾ ಇರ್ತಾನೆ. ಅವಾಗ ಯಾರೋ ಕೊಲೆ ಮಾಡ್ತಾರೆ. ಯಾರು ಅಂತ ತಿಳ್ಕೊಳ್ಳೋಕೆ ದೇವ ಎಲಿಜಬೆತ್ನ ಮೀಟ್ ಮಾಡ್ತಾನೆ. ಇವಾಗ ಜಾನ್ ಸತ್ತಿರೋ ಕಾರಣ ಜಾನ್ ಕಂಪನಿನ ಲೀಗಲ್ ಆಗಿ ದೇವ ಎಲಿಜಬೆತ್ ಹ್ಯಾಂಡಲ್ ಮಾಡಬೇಕು ಅಂತ ಹೇಳ್ತಾನೆ. ಎಲಿಜಬೆತ್ ಅವಳ ಕೈಲಿ ಆಗಲ್ಲ ಅಂದಾಗ ದೇವ ಅವನು ಜೊತೆಯಲ್ಲಿ ಇದ್ದು ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಎಲಿಜಬೆತ್ ಒಪ್ಕೊಂಡು ಇಬ್ರು ಸೇರಿ ಕಂಪನಿ ಬಿಸ್ನೆಸ್ನ ಹ್ಯಾಂಡಲ್ ಮಾಡೋಕೆ ಶುರು ಮಾಡ್ತಾರೆ. ಇದರಿಂದ ಕಂಪನಿ ಬೋರ್ಡ್ ಮೆಂಬರ್ಸ್ ಆದ ಸ್ಟೀಫನ್ ಮತ್ತು ಇನ್ನೂ ಕೆಲವರು ಎಲಿಜಬೆತ್ ಮನೆಗೆ ಬಂದು, ದೇವ ಯಾಕೆ ಕಂಪನಿ ಬಿಸ್ನೆಸ್ಸಲ್ಲಿ ಇನ್ವಾಲ್ವ್ ಆಗ್ತಿದ್ದಾನೆ, ಅವನು ನಿನ್ನ ಎಕ್ಸ್ ಲವರ್ ಅಲ್ವಾ, ನೀವಿಬ್ಬರೇ ಸೇರಿ ಜಾನ್ನ ಕೊಲೆ ಮಾಡಿರಬೇಕು ಅಂತ ಅವಮಾನ ಮಾಡ್ತಾರೆ. ಇದನ್ನ ಪರ್ಲಿ ನೋಡಿ ಸ್ಟೀಫನ್ ಹೇಳ್ತಿರೋದು ನಿಜ ಇರಬೇಕು ಅಂತ ಅನ್ಕೋತಾಳೆ. ಆಮೇಲೆ ದೇವ ಕಂಪನಿ ಒಳ್ಳೆ ಮಟ್ಟಕ್ಕೆ ಬಂದ ಮೇಲೆ ಎಲಿಜಬೆತ್ಗೆ ಕಂಪನಿ ಒಪ್ಪಿಸಿ ಅಲ್ಲಿಂದ ಹೋಗ್ಬಿಡ್ತಾನೆ. ಆಮೇಲೆ ಎಲಿಜಬೆತ್ನ ಯಾರೋ ಆಕ್ಸಿಡೆಂಟ್ ಮಾಡಿ ಕೊಲೆ ಮಾಡಿಸ್ತಾರೆ. ಅದಕ್ಕೆ ದೇವ ಪರ್ಲಿನ ಸೇಫಾಗಿ ನೋಡ್ಕೊಳ್ಳೋಕೆ ಅವಳನ್ನ ಫಾಲೋ ಮಾಡೋಕೆ ಶುರು ಮಾಡ್ತಾನೆ. ಇದೆಲ್ಲ ಗೊತ್ತಿಲ್ಲದೆ ಪರ್ಲಿ ದೇವಾನೇ ಅವಳ ತಂದೆ ತಾಯಿನ ಕೊಲೆ ಮಾಡಿರ್ಬೇಕು ಅನ್ಕೊಂಡು ದೇವಾನ ಕೊಲೆ ಮಾಡೋಕೆ ಟ್ರೈ ಮಾಡಿರ್ತಾಳೆ. ಇವಾಗ ಎಲ್ಲ ನಿಜ ಗೊತ್ತಾದ್ಮೇಲೆ ಪರ್ಲಿಗೆ ಬೇಜಾರಾಗುತ್ತೆ. ಅದಕ್ಕೆ ಪರ್ಲಿ ದೇವ ಹತ್ರ ಕ್ಷಮೆ ಕೇಳಿ ನನ್ನ ತಂದೆ ತಾಯಿನ ಕೊಲೆ ಯಾರು ಮಾಡಿರೋದು ಅಂತ ಹುಡ್ಕೋಕೆ ಸಹಾಯ ಮಾಡಿ ಅಂತ ಕೇಳ್ಕೊತಾಳೆ. ಆವಾಗ ದೇವ ಪರ್ಲಿಗೆ, ನಿನ್ನ ಕೊಲೆ ಮಾಡೋಕೆ ಟ್ರೈ ಮಾಡಿರೋನ ಒಬ್ಬನ್ನ ಹಿಡ್ದಿದ್ದೀನಿ, ಆದರೆ ಎಷ್ಟೇ ಹೊಡೆದ್ರು ಅವನು ಬಾಯಿ ಬಿಡ್ತಿಲ್ಲ ಅಂತ ಹೇಳಿ ಅವ್ರನ್ನೆಲ್ಲ ಒಂದು ಶೆಡ್ಗೆ ಕರ್ಕೊಂಡೋಗಿ ಅವನು ಹಿಡ್ಕೊಂಡಿರೋ ಕಿಲ್ಲರ್ನ ತೋರಿಸ್ತಾನೆ. ಪರ್ಲಿ ಕಿಲ್ಲರ್ ಕತ್ತಿನ ಪಟ್ಟಿ ಹಿಡ್ಕೊಂಡು ನನ್ನ ತಂದೆ ತಾಯಿನ ಕೊಲೆ ಮಾಡಿಸಿದ್ದು ಯಾರು ಅಂತ ಕೇಳ್ತಾ ಅವನ ಕತ್ತಲ್ಲಿದ್ದ ಒಂದು ಡಾಲರ್ನ ಕಿತ್ಕೋತಾಳೆ. ಅದನ್ನ ನೋಡಿ ಆ ಕಿಲ್ಲರ್ ಗಾಬರಿ ಆಗ್ತಾನೆ. ಕಿಲ್ಲರ್ ಗಾಬರಿ ಆಗಿದ್ ನೋಡಿ ದೇವ ಡಾಲರ್ ಓಪನ್ ಮಾಡ್ತಾನೆ. ಅದರಲ್ಲಿ ಸೆವೆನ್ ಹಿಲ್ಸ್ ಅಂತ ಬರ್ದಿರುತ್ತೆ. ಅದನ್ನ ನೋಡಾದ್ಮೇಲೆ ದೇವ ಮನೆ ಹತ್ರಕ್ಕೆ ಬಾಲನ್ ಕೂಡ ಬರ್ತಾನೆ. ಎಲಿಜಬೆತ್ ಸಾಯೋ ಮುಂಚೆ ಹೇಮಂತ್ಗೂ ಕೂಡ ಸೆವೆನ್ ಹಿಲ್ಸ್ ಅಂತ ಹೇಳಿರ್ತಾಳೆ. ಇವಾಗ ಕಿಲ್ಲರ್ ಡಾಲರಲ್ಲೂ ಕೂಡ ಸೆವೆನ್ ಹಿಲ್ಸ್ ಅಂತ ಇರುತ್ತೆ. ಅದನ್ನ ನೋಡಿ ಎಲ್ರು ಸೆವೆನ್ ಹಿಲ್ಸ್ ಅಂದ್ರೆ ಏನು ಅಂತ ಯೋಚನೆ ಮಾಡೋಕೆ ಶುರು ಮಾಡ್ತಾರೆ. ಇವಾಗ ದೇವ ಆ ಕಿಲ್ಲರ್ನ ಹಿಡ್ಕೊಂಡು ಕೊಲೆ ಮಾಡಿಸಿರೋರ್ನ ಹಿಡಿಯೋಕೆ ಒಂದು ಪ್ಲಾನ್ ಮಾಡ್ತಾನೆ. ಆ ಪ್ಲಾನ್ ಪ್ರಕಾರ ಹೇಮಂತ್ ಕಿಲ್ಲರ್ನ ಕಟ್ಟಾಕಿದ್ದ ಜಾಗಕ್ಕೆ ಹೋಗಿ ಕಿಲ್ಲರ್ನ ಸಾಯಿಸ್ತೀನಿ ಅಂತ ಹೇಳಿ ಮಿಸ್ ಆಗಿ ರಿಲೀಸ್ ಮಾಡಿಬಿಡ್ತಾನೆ. ಕಿಲ್ಲರ್ ತಪ್ಪಿಸ್ಕೊಂಡು ರೋಡ್ ಹತ್ರಕ್ಕೆ ಓಡ್ ಬರ್ತಾನೆ. ಅವಾಗ ಬಾಲನ್ ಟ್ಯಾಕ್ಸಿ ಡ್ರೈವರ್ ತರ ಡ್ರೆಸ್ ಹಾಕೊಂಡು ಅದೇ ರೋಡಲ್ಲಿ ಬರ್ತಾನೆ. ಕಿಲ್ಲರ್ ಟ್ಯಾಕ್ಸಿ ಅನ್ಕೊಂಡು ಬಾಲನ್ ಜೀಪ್ಗೆ ಹತ್ಕೋತಾನೆ. ಆಲ್ರೆಡಿ ಜೀಪಲ್ಲಿ ಕ್ಯಾಮರಾ ಮತ್ತೆ ಮೈಕ್ರೋಫೋನ್ ಫಿಕ್ಸ್ ಮಾಡಿರ್ತಾರೆ. ಕಿಲ್ಲರ್ ಬಾಲನ್ ಹತ್ರ ಫೋನ್ ಇಸ್ಕೊಂಡು ಯಾರಿಗೋ ಕಾಲ್ ಮಾಡಿ ಯಾವುದೋ ಬೇರೆ ಲ್ಯಾಂಗ್ವೇಜಲ್ಲಿ ಮಾತಾಡ್ತಾನೆ. ಅದು ಯಾರಿಗೂ ಅರ್ಥ ಆಗಲ್ಲ. ಅದಕ್ಕೆ ದೇವ ಅವನ ಫ್ರೆಂಡ್ಗೆ ಆ ವಾಯ್ಸ್ ರೆಕಾರ್ಡ್ ಮಾಡಿಕೊಂಡು ಕಳಿಸಿ ಅದನ್ನ ಟ್ರಾನ್ಸ್ಲೇಟ್ ಮಾಡಿ ಹೇಳೋಕೆ ಹೇಳ್ತಾನೆ. ಈ ಕಡೆ ಕಿಲ್ಲರ್ ಬಾಲನ್ ಮೊಬೈಲಲ್ಲಿ ಬಾಲನ್ ಪರ್ಲಿಗೆ ಕಾಲ್ ಮಾಡಿರೋ ಹಿಸ್ಟರಿ ನೋಡ್ಬಿಡ್ತಾನೆ. ಆಮೇಲೆ ಅದು ಟ್ರ್ಯಾಪ್ ಅಂತ ಗೊತ್ತಾಗಿ ಬಾಲನ್ ಮೊಬೈಲಿಂದ ಪರ್ಲಿಗೆ ಕಾಲ್ ಮಾಡ್ತಾನೆ. ಕಿಲ್ಲರ್ಗೆ ಅದು ಟ್ರ್ಯಾಪ್ ಅಂತ ಗೊತ್ತಾಗಿದೆ ಅಂತ ದೇವಾಗೆ ಗೊತ್ತಾಗಿ ಎಲ್ಲ ಬಾಲನ್ ಜೀಪ್ನ ಫಾಲೋ ಮಾಡೋಕೆ ಶುರು ಮಾಡ್ತಾರೆ.
ಅವಾಗ ದೇವಾಗೆ ಅವನ ಫ್ರೆಂಡ್ ಕಾಲ್ ಮಾಡಿ ಕಿಲ್ಲರ್ ಹೇಳಿರೋದು, ನಾನು ಸೇಫ್ ಆಗಿದ್ದೀನಿ, ಏನನ್ನು ಬಾಯಿ ಬಿಟ್ಟಿಲ್ಲ, ಇವಾಗ ಬರ್ತಿದ್ದೀನಿ, ಮೀಟ್ ಮಾಡೋಣ ಅಂತ ಹೇಳ್ತಾನೆ. ಈ ಕಡೆ ಕಿಲ್ಲರ್ ಬಾಲನ್.
ಜೀಪ್ ನ ಸ್ಟಾಪ್ ಮಾಡೋಕೆ ಹೇಳಿ ಮತ್ತೆ ಯಾರಿಗೋ ಕಾಲ್ ಮಾಡಿ ಏನೋ ಹೇಳಿ ಜೀಪಿಂದ ಕೆಳಗೆ ಇಳಿತಾನೆ. ಜೀಪಿಂದ ಇಳಿದು ಬಾಲನ್ಗೆ ಹೊಡೆಯೋಕೆ ಹೋಗ್ತಾನೆ. ಆದ್ರೆ ಬಾಲನ್ ಆ ಕಿಲ್ಲರ್ಗೆ ಚೆನ್ನಾಗಿ ಹೊಡಿತಾ ಇರ್ತಾನೆ. ಅಷ್ಟರಲ್ಲಿ ಎಲಿಜಬೆತ್ಗೆ ಆಕ್ಸಿಡೆಂಟ್ ಮಾಡಿ ಕೊಲೆ ಮಾಡಿದ್ದ ಲಾರಿಯಲ್ಲಿ ಕಿಲ್ಲರ್ ಕಡೆಯವರು ಬಂದು ಬಾಲನ್ಗೆ ಹೊಡೆದು ಮುಖಕ್ಕೆ ಬಟ್ಟೆ ಹಾಕಿ ಲಾರಿಗೆ ಹಾಕೊಂಡು ಹೋಗ್ತಾರೆ. ಆಮೇಲೆ ಬಾಲನ್ನ ಹುಡುಕ್ತಾ ಅಲ್ಲಿಗೆ ಬಂದ ದೇವನ್, ಪರ್ಲಿ, ಹೇಮಂತ್ಗೆ ಬಾಲನ್ ಜೀಪ್ ಕಾಣಿಸುತ್ತೆ. ಹತ್ರ ಹೋಗಿ ನೋಡಿದ್ರೆ ಅಲ್ಲಿ ಬಾಲನ್ ಇರಲ್ಲ. ಅವಾಗ ದೇವನ್ ಫ್ರೆಂಡ್ ಕಾಲ್ ಮಾಡಿ ಕಿಲ್ಲರ್ ಸೆಕೆಂಡ್ ಟೈಮ್ ಕಾಲ್ ಮಾಡಿ ಅವ್ರ ಕಡೆಯವ್ರ ಜೊತೆನೇ ಇದ್ದೀನಿ, ಸೆವೆನ್ ಹಿಲ್ಸ್ ಹತ್ರನೇ ಇವನ್ ಕತೆನೂ ಮುಗ್ಸೋಣ ಅಂತ ಹೇಳಿದ್ದಾನೆ ಅಂತ ಹೇಳ್ತಾರೆ. ಇದನ್ನ ಕೇಳಿ ದೇವನ್ ವಾಪಸ್ ಜೀಪ್ ಹತ್ರ ಬಂದು ಬಾಲನ್ನ ಹುಡುಕ್ತಾ ಹೋಗ್ತಾರೆ. ದಾರಿಲಿ ಸ್ವಲ್ಪ ಜನ ದೇವನ್ಗೆ ಸಿಗ್ತಾರೆ. ದೇವನ್ ಅವರ ಬಳಿ ಹೋಗಿ ದಾರಿಲಿ ಯಾವ್ದಾದ್ರೂ ಲಾರಿ ಹೋಯ್ತಾ ಅಂದಾಗ ಅವರು ಹೌದು ಹೋಯ್ತು, ಇದೇ ದಾರಿಲಿ ಮುಂದೆ ಹೋದ್ರೆ ಬ್ರಿಟಿಷರ ಒಂದು ಬಿಲ್ಡಿಂಗ್ ಸಿಗುತ್ತೆ, ಅಲ್ಲಿಗೆ ಲಾರಿಲಿ ಕೋಳಿ ಕುರಿ ತಗೊಂಡೋದ್ರು, ಅವಾಗವಾಗ ಅಲ್ಲಿ ತುಂಬಾ ಜನ ಸೇರಿ ಹಬ್ಬ ಮಾಡ್ತಾರೆ, ಇವತ್ತು ಅಲ್ಲಿ ಹಬ್ಬ ಇದೆ ಅಂತ ಹೇಳ್ತಾರೆ. ಅವಾಗ ದೇವನ್ ನೀವು ಒಳಗಡೆ ಹೋಗಿ ನೋಡಿದ್ದೀರಾ ಅಂತ ಕೇಳಿದಾಗ ಅವರು ಇಲ್ಲ ಅಂತಾರೆ. ಅದಕ್ಕೆ ದೇವನ್ ಯಾರಾದ್ರೂ ಬಂದು ಆ ಜಾಗ ತೋರಿಸಿ ಅಂದಾಗ ಎಲ್ರು ಗಾಬರಿಲಿ ಅಲ್ಲಿಂದ ಹೊರಟೋಗ್ತಾರೆ. ಆಮೇಲೆ ದೇವನ್, ಹೇಮಂತ್, ಪರ್ಲಿನೇ ಆ ಜಾಗನ ಹುಡಿಕೊಂಡು ಹೋಗ್ತಾರೆ. ಹೇಮಂತ್ ಒಬ್ನೇ ಹೋಗಿ ಬಿಲ್ಡಿಂಗ್ ನ ನೋಡ್ಕೊಂಡ್ ಬರ್ತಾನೆ. ಬಂದು ದೇವನ್ಗೆ ಸೆವೆನ್ ಹಿಲ್ಸ್ ಅಂದ್ರೆ ಅದೇ ಬಿಲ್ಡಿಂಗ್ ಇರ್ಬೇಕು, ಅಲ್ಲಿ ತುಂಬಾ ಜನ ಇದ್ದಾರೆ ಅಂತ ಹೇಳ್ತಾನೆ. ಅದಕ್ಕೆ ದೇವನ್ ನಾವು ಇವಾಗ್ಲೇ ಅಲ್ಲಿಗೆ ಹೋಗೋದು ಬೇಡ, ಕತ್ತಲೆ ಆಗ್ಲಿ ಆಮೇಲೆ ಹೋಗೋಣ ಅಂತ ಹೇಳ್ತಾನೆ. ಎಲ್ಲ ಕತ್ತಲೆ ಆಗೋವರೆಗೂ ವೆಯ್ಟ್ ಮಾಡ್ತಾರೆ. ರಾತ್ರಿ ಆಗುತ್ತೆ. ಬಿಲ್ಡಿಂಗ್ ಹತ್ರಕ್ಕೆ ತುಂಬಾ ಕಾರ್ಗಳು ಬರ್ತಾವೆ. ಜೊತೆಗೆ ದೇವನ್ ಜೀಪ್ ಕೂಡ ಬರುತ್ತೆ. ಎಲ್ಲ ಸಾಲಾಗಿ ಬಿಲ್ಡಿಂಗ್ ಒಳಗಡೆ ಹೋಗ್ತಾ ಇರ್ತಾರೆ. ಇವ್ರ ಮೂರ್ ಜನ ಕೂಡ ಲೈನ್ ಅಲ್ಲಿ ಹೋಗ್ತಾ ಇರ್ತಾರೆ. ಅಲ್ಲಿ ಒಳಗಡೆ ಹೋಗ್ಬೇಕು ಅಂದ್ರೆ ಸೆವೆನ್ ಹಿಲ್ಸ್ ಅಂತ ಇರೋ ಡಾಲರ್ ಬೇಕಿರುತ್ತೆ. ಆದ್ರೆ ಇವ್ರ ಹತ್ರ ಒಂದೇ ಒಂದಿರುತ್ತೆ. ಅಷ್ಟರಲ್ಲಿ ಬಿಲ್ಡಿಂಗ್ ಇದ್ದ ಒಬ್ಬ ಬಂದು ಟೈಮ್ ಆಯ್ತು ಎಲ್ರೂನು ಬಿಡು ಅಂತ ಹೇಳ್ತಾನೆ. ಅದಕ್ಕೆ ಇವ್ರ ಮೂರ್ ಜನನು ಚೆಕ್ ಮಾಡೋದೇ ಇಲ್ಲ. ಮೂರ್ ಜನಕ್ಕೂ ಒಳಗೆ ಹೋಗುವಾಗ ಕಪ್ಪು ಬಟ್ಟೆನ ಕೊಡ್ತಾರೆ. ಒಳಗೆ ಹೋಗಿ ನೋಡಿದ್ರೆ ಎಲ್ಲ ಕಪ್ಪು ಬಟ್ಟೆ ಹಾಕೊಂಡು ಕೈಯಲ್ಲಿ ಕ್ಯಾಂಡಲ್ಸ್ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಇವ್ರ ಮೂರ್ ಜನನು ಕಪ್ಪು ಬಟ್ಟೆ ಹಾಕೊಂಡು ಒಳಗಡೆ ಹೋಗ್ತಾರೆ. ಇವರ ಕೈಗೂ ಕ್ಯಾಂಡಲ್ಸ್ ಕೊಡ್ತಾರೆ. ಅಲ್ಲಿ ಎಲ್ಲಾ ಸೇರಿ ಸೈತಾನ್ನ ಆರಾಧನೆ ಮಾಡ್ತಾ ಇರ್ತಾರೆ. ಅಲ್ಲಿರೋ ಎಲ್ಲರಿಗೂ ಒಬ್ಬ ಲೀಡರ್ ಇರ್ತಾನೆ. ಅವನು ಕೂಡ ಡ್ಯಾನ್ಸ್ ಮಾಡ್ತಾ ಹೋಗಿ ಒಂದು ಚೇರ್ ಮೇಲೆ ಕೂತ್ಕೋತಾನೆ. ಅವನ್ನ ನೋಡಿ ಪರ್ಲಿ ಶಾಕ್ ಆಗೋಗ್ತಾಳೆ. ಯಾಕಂದ್ರೆ ಆ ಲೀಡರ್ ಬೇರೆ ಯಾರು ಅಲ್ಲ, ಪರ್ಲಿಯ ತಾತ ಡೇವಿಡ್ ಡೇ ಆಗಿರ್ತಾನೆ. ಪರ್ಲಿನ ಡೇವಿಡ್ ನೋಡಿ ನನ್ನ ರಕ್ತ ಇವತ್ತು ನನ್ನ ಹುಡಿಕೊಂಡು ಇಲ್ಲಿಗೆ ಬಂದಿದೆ ಅಂತ ಹೇಳ್ತಾ ಪರ್ಲಿನ ಅವನ್ ಬಳಿ ಕರ್ಕೊಂಡ್ ಬರೋಕೆ ಹೇಳ್ತಾನೆ. ಕೆಲವು ಮಹಿಳೆಯರು ಹೋಗಿ ಪರ್ಲಿನ ಡೇವಿಡ್ ಬಳಿ ಕರ್ಕೊಂಡ್ ಬರ್ತಾರೆ. ಮಿಕ್ಕಿದವರು ಹೇಮಂತ್ ಮತ್ತೆ ದೇವನ್ನ ಅಡ್ಡ ಹಾಕಿ ಒಂದು ರೂಮ್ ಒಳಗೆ ಕೂಡಾಕ್ತಾರೆ. ಅದೇ ರೂಮಲ್ಲಿ ಬಾಲನ್ ಕೂಡ ಇರ್ತಾನೆ. ಈ ಕಡೆ ಪರ್ಲಿ ಡೇವಿಡ್ ಹತ್ರ ಇಲ್ಲಿ ಏನ್ ನಡೀತಿದೆ ತಾತ ಅಂತ ಕೇಳ್ತಾಳೆ. ಅದಕ್ಕೆ ಡೇವಿಡ್ ಇದೆಲ್ಲ ನಿನ್ಗೋಸ್ಕರನೇ ಮಾಡ್ತಾ ಇರೋದು ಅಂತ ಹೇಳಿ ಪರ್ಲಿ ಬರ್ಡೇ ಅಂತ ಕೇಕ್ ಕಟ್ ಮಾಡಿಸಿ ಕುಡಿಯೋಕೆ ಡ್ರಿಂಕ್ಸ್ ಕೊಡ್ತಾನೆ. ಡ್ರಿಂಕ್ಸ್ ಕುಡಿದ್ಮೇಲೆ ಪರ್ಲಿಗೆ ಮತ್ತು ಬಂದ ಹಾಗೆ ಆಗುತ್ತೆ. ಅವಳ ಸುತ್ತ ಏನ್ ನಡೀತಿದೆ ಅಂತ ಕೂಡ ಗೊತ್ತಾಗ್ತಿರಲ್ಲ. ಆಮೇಲೆ ಡೇವಿಡ್ ದೇವನ ಹತ್ರ ಹೋಗಿ ಎಲ್ಲಾ ರಿವೀಲ್ ಮಾಡ್ತಾನೆ.
ಡೇವಿಡ್ ಒಬ್ಬ ಇಂಡಸ್ಟ್ರಿಯಲಿಸ್ಟ್. ಅದಕ್ಕೆ ಅವನು ತನ್ನ ಆಸ್ತಿ ಜಾಸ್ತಿ ಮಾಡ್ಕೊಳ್ಳೋಕೆ ಶೈತಾನ್ನ ಮೊರೆ ಹೋಗ್ತಾನೆ. ತುಂಬಾ ವರ್ಷಗಳ ನಂತರ ಸೈತಾನ್ ಡೇವಿಡ್ ಜೊತೆ ಮಾತಾಡಿ ಅವನ ರಕ್ತನ ಬಲಿ ಕೇಳುತ್ತೆ ಅಂತ ಡೇವಿಡ್ ಅನ್ಕೊಂಡಿರ್ತಾನೆ. ಅದಕ್ಕೆ ಡೇವಿಡ್ ಮೊದಲು ಜಾನ್ನ ಕರೆದು ಅವನ ಜೊತೆ ಸೇರ್ಕೊಳ್ಳೋಕೆ ಹೇಳ್ತಾನೆ. ಆದ್ರೆ ಜಾನ್ ಡೇವಿಡ್ಗೆ ಬೈದು ಅಲ್ಲಿಂದ ಮನೆಗೆ ಹೋಗ್ಬೇಕಾದ್ರೆ ಡೇವಿಡ್ ಅವನ ಸ್ವಂತ ಮಗ ಜಾನ್ನ ಕೊಲೆ ಮಾಡಿಸ್ತಾನೆ. ಆಮೇಲೆ ಎಲಿಜಬೆತ್ ಕೂಡ ಡೇವಿಡ್ಗೆ ಬೈದು ಪೊಲೀಸ್ಗೆ ಹೇಳ್ತೀನಿ ಅಂತ ಹೋಗುವಾಗ ಆಕ್ಸಿಡೆಂಟ್ ಮಾಡಿ ಕೊಲೆ ಮಾಡಿಸ್ತಾನೆ. ಇವಾಗ ಪರ್ಲಿನ ಬಲಿ ಕೊಟ್ಟು ಶಕ್ತಿ ಮತ್ತೆ ಆಸ್ತಿ ಪಡ್ಕೋಬೇಕು ಅಂತ ಪ್ಲಾನ್ ಮಾಡಿರ್ತಾನೆ. ಈ ಕಡೆ ಪರ್ಲಿನ ಬಲಿ ಕೊಡೋಕೆ ರೆಡಿ ಮಾಡಿ ಸೈತಾನ್ ವಿಗ್ರಹದ ಮುಂದೆ ಕರ್ಕೊಂಡ್ ಬಂದು ಮಲಗಿಸ್ತಾರೆ. ಪರ್ಲಿನ ಬಲಿ ಕೊಡ್ತಾರೆ ಅಂತ ಗೊತ್ತಾಗಿ ದೇವನ್, ಬಾಲನ್, ಹೇಮಂತ್ ಎಲ್ಲ ಅಲ್ಲಿರೋರಿಗೆ ಹೊಡೆಯೋಕೆ ಶುರು ಮಾಡ್ತಾರೆ. ಡೇವಿಡ್ ಪರ್ಲಿನ ಬಲಿ ಕೊಡೋಕೆ ಹೋಗ್ತಾನೆ. ದೇವನ್ ಪರ್ಲಿನ ಬಲಿ ಕೊಡೋ ಮುಂಚೆ ಬಂದು ಕಾಪಾಡಿ ಡೇವಿಡ್ನ ಹೊಡೆದಾಕ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಪೊಲೀಸರು ಬಂದು ಎಲ್ಲರನ್ನು ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಅಲ್ಲಿಗೆ ಪ್ರೆಸ್ ಅವರೆಲ್ಲ ಬಂದು ದೇವನ್ ಹತ್ರ ಬ್ಲಾಕ್ ಮ್ಯಾಜಿಕ್ ಬಗ್ಗೆ ಕೇಳಿದಾಗ ದೇವನ್, ಇದೇ ರೀತಿ ತುಂಬಾ ಕಡೆಯಾಗಿದೆ. ಈ ಬ್ಲಾಕ್ ಮ್ಯಾಜಿಕ್ಗೆ ಬಲಿಯಾಗಿರೋರು ಎಲ್ಲರೂ ಓದಿರೋರೆ, ದುಡ್ಡು ಮಾಡೋಕೆ ಶಾರ್ಟ್ ಕಟ್ ಅಂತ ಈ ರೀತಿ ಮಾಡ್ತಾರೆ. ಇದೇ ರೀತಿ ಗಂಡ ಹೆಂಡತಿ ಸೇರ್ಕೊಂಡು ಅವರ 3 ಜನ ಮಕ್ಕಳನ್ನ ಬಲಿ ಕೊಟ್ಟು 3 ದಿನ ಆದ್ಮೇಲೆ ವಾಪಸ್ ಬರ್ತಾರೆ ಅಂತ ಕಾಯ್ತಾ ಇದ್ರು. ಆದ್ರೆ ಇವಾಗ ಅವರೇ ಜೈಲಲ್ಲಿದ್ದಾರೆ ಅಂತ ಹೇಳ್ತಾ ಇವಾಗಿರೋ ಯೂಸ್ ಇದರಿಂದ ದೂರ ಇರಬೇಕು ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಇಲ್ಲಿಗೆ ಮೂವಿ ಮುಗಿಯುತ್ತೆ. ಕೊನೆ ಸೀನಲ್ಲಿ ಇದೇ ರೀತಿ ನಡೆದಿರೋ ನಿಜ ಘಟನೆಗಳನ್ನ ತೋರಿಸ್ತಾರೆ. ಸೊ ಎಕ್ಸ್ಪ್ಲನೇಷನ್ ಕೇಳಿ ನಿಮ್ಗೇನ್ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಂಟೆಂಟ್ ಇಷ್ಟ ಆಗಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ಸೂಪರ್ ಆಗಿರೋ ವಿಡಿಯೋ ಜೊತೆ ಸಿಗ್ತೀನಿ. ಜೈ ಕರ್ನಾಟಕ.